ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವಿಕ್ರಮ್, ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಲೇಔಟ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಸದ್ಯಕ್ಕೆ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇದ್ವಿ. ಪಕ್ಕದಲ್ಲೇ ಶಾಸ್ತ್ರಿಪಾಳ್ಯ ಅನ್ನೋ ಒಂದು ವಿಲೇಜಲ್ಲಿ, ಸರೌಂಡಿಂಗಲ್ಲಿ 2,500 ರೂಪಾಯಿ, 3,000 ರೂಪಾಯಿ, 1,500 ರೂಪಾಯಿ ಮಾರ್ತಾ ಇದ್ರೆ, ದುರ್ಗಶ್ರೀ ವೆಂಚರ್ಸ್ ಕೇವಲ 20-30 5 lakhs, 30-40 10 ಲ್ಯಾಕ್ಸ್ಗೆ ಮಾರಾಟ ಮಾಡ್ತಾ ಇದ್ವಿ. ಅದರಲ್ಲೂ ನಿಮಗೆ ಒಂದು ಒಳ್ಳೆ ಆಪ್ಷನ್ ಕೊಡ್ತಾ ಇದ್ವಿ. ನೀವು 2 ಲಕ್ಷ ಇದ್ರೆ ಸಾಕು, ರಿಮೈನಿಂಗ್ PDC ತಗೊಂಡು ಇಮಿಡಿಯೇಟ್ ಆಗಿ GPA registration ಮಾಡ್ಕೊಡ್ತೀನಿ. ರಿಮೈನಿಂಗ್ ಯಾವುದೇ ರೀತಿ ನಿಮಗೆ ಬಡ್ಡಿ ಇರೋದಿಲ್ಲ. 0% ಇಂಟ್ರೆಸ್ಟ್ ಅಲ್ಲಿ ಒಂದು 2 ಲ್ಯಾಕ್ಸ್ ಇದ್ರೆ ಸಾಕು, ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಬನ್ನಿ, ಲೊಕೇಶನ್ ತೋರಿಸ್ಕೊಡ್ತೀನಿ. ರೈಲ್ವೆಗೊಳ್ಳಹಳ್ಳಿಯಿಂದ ಡೈರೆಕ್ಟ್ ಆಗಿ ಶಾಸ್ತ್ರಿ ಪಾಳ್ಯಕ್ಕೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇದೆ ಶಾಸ್ತ್ರಿ ಪಾಳ್ಯ. ಇಲ್ಲಿಗೆ ಬಸ್ ಕನೆಕ್ಟಿವಿಟಿನೂ ಇದೆ. ಹಾಗೆ ನಿಯರ್ ಬೈ ರೈಲ್ವೆ ಸ್ಟೇಷನ್ ಹತ್ತಿರದಲ್ಲಿದೆ. ಆ ಸರೌಂಡಿಂಗ್ ಅಲ್ಲಿ ನಿಮ್ಗೆ ಎಲ್ಲ ಲೇಔಟ್ಸ್ ತೋರಿಸ್ಕೊಟ್ಟೆ. 2,500 ರೂಪಾಯಿ, 2,000 ರೂಪಾಯಿ, 3,000 ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ. ನಾವು ಜಸ್ಟ್ ನಿಮ್ಗೆ 20-30 5 ಲ್ಯಾಕ್ಸ್ಗೆ, 30-40 10 ಲ್ಯಾಕ್ಸ್ ಕೊಡ್ತಾ ಇದೀವಿ. ಅದರಲ್ಲಿ ನಿಮಗೆ 2 ಲ್ಯಾಕ್ಸ್ ಇದ್ರೆ ಸಾಕು, ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಬನ್ನಿ, ಲೇಔಟ್ ಒಳಗಡೆ ಹೋಗೋಣ. ಇಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ.
When star falls into.